ಪ್ರೀತಿಯ ರಾಯಭಾರಿ. ಒಂದು ಸುಂದರವಾದ ಗಿರಿಧಾಮದ ತಪ್ಪಲಿನಲ್ಲಿ ಹಸಿರಿನ ನಡುವೆ ಸಾಯಿಕಾ ಎಂಬ ಚಿಕ್ಕ ಗ್ರಾಮವಿತ್ತು. ಆ ಗ್ರಾಮದಲ್ಲಿ ವಾಸವಾಗಿದ್ದಳು ರಾಧಿಕಾ, ಒಬ್ಬ ಸರಳ, ಸೌಮ್ಯ ಸ್ವಭಾವದ ಯುವತಿ. ರಾಧಿಕಾಳಿಗೆ ಪ್ರಕೃತಿಯ ಮೇಲೆ ಅಪಾರ ಪ್ರೀತಿಯಿತ್ತು. ಪ್ರತಿದಿನ ಬೆಳಗ್ಗೆ ತನ್ನ ತೋಟದಲ್ಲಿ ಹಕ್ಕಿಗಳ ಕಲರವ ಕೇಳುತ್ತಾ, ಹೂವುಗಳಿಗೆ ನೀರು ಹಾಕುತ್ತಾ ದಿನವನ್ನು ಆರಂಭಿಸುತ್ತಿದ್ದಳು. ಆದರೆ ರಾಧಿಕಾಳ ಹೃದಯದಲ್ಲಿ ಒಂದು ಗುಟ್ಟಿತ್ತು. ಅವಳಿಗೆ ದೂರದ ನಗರದಲ್ಲಿ ವಾಸವಾಗಿರುವ ಅರ್ಜುನ್ನ ಮೇಲೆ ಗಾಢವಾದ ಪ್ರೀತಿಯಿತ್ತು. ಅರ್ಜುನ್ ಒಬ್ಬ ಯಶಸ್ವಿ ಛಾಯಾಗ್ರಾಹಕ. ನಗರದ ಒಡ್ಡೊಡ್ಡಿನ ಜೀವನದಲ್ಲಿ ತನ್ನ ಕನಸುಗಳನ್ನು ಹಿಡಿಯಲು ಓಡಾಡುತ್ತಿದ್ದ. ಆದರೆ ಅವನ ಮನದ ಒಂದು ಮೂಲೆಯಲ್ಲಿ ರಾಧಿಕಾಳ ಸರಳತೆ, ಅವಳ ನಗು ಮತ್ತು ಅವಳ ಕಾಳಜಿಯ ಧ್ವನಿಯ ಸವಿನೆನಪಿತ್ತು. ಇಬ್ಬರೂ ಒಂದು ಬೇಸಿಗೆಯಲ್ಲಿ ಗಿರಿಧಾಮದ ಒಂದು ಜಾತ್ರೆಯಲ್ಲಿ ಭೇಟಿಯಾಗಿದ್ದರು. ರಾಧಿಕಾಳ ಕಣ್ಣುಗಳ ಸೌಂದರ್ಯವನ್ನು ಕಂಡು ಅರ್ಜುನ್ನ ಕ್ಯಾಮೆರಾ ಒಂದು ಕ್ಷಣ ಸುಮ್ಮನಾಗಿತ್ತು. ಆ ದಿನದಿಂದ ಇಬ್ಬರು ಫೋನ್ನಲ್ಲಿ ಮಾತನಾಡುತ್ತಾ, ಪತ್ರಗಳನ್ನು ಬರೆಯುತ್ತಾ ತಮ್ಮ ಪ್ರೀತಿಯನ್ನು ಜೀವಂತವಾಗಿಟ್ಟಿದ್ದರು. ಆದರೆ ದೂರವಿರುವುದು ಒಂದು ಸವಾಲಾಗಿತ್ತು. ರಾಧಿಕಾಳಿಗೆ ನಗರದ ಜೀವನದ ಗದ್ದಲ ಇಷ್ಟವಿರಲಿಲ್ಲ ಮತ್ತು ಅರ್ಜುನ್ಗೆ ತನ್ನ ಕೆಲಸವನ್ನು ಬಿಟ್ಟು ಗ್ರಾಮಕ್ಕೆ ಬರಲು ಸಾಧ್ಯವಿರಲಿಲ್ಲ. ಇಬ್ಬರ ನಡುವಿನ ಪ್ರೀತಿ ಗಾಢವಾಗಿದ್ದರೂ ದೂರದಿಂದಾಗಿ ಸಂಶಯ, ಭಯ ಮತ್ತು ಒಂಟಿತನ ಕಾಡತೊಡಗಿತು. ಒಂದು ದಿನ ರಾಧಿಕಾ ತನ್ನ ಗೆಳತಿಯಾದ ಸುಮಿತ್ರಾಳಿಗೆ ತನ್ನ ಮನದ ಗೊಂದಲವನ್ನು ತೆರೆದಿಟ್ಟಳು. ನಾನು ಅರ್ಜುನ್ನನ್ನು ಎಷ್ಟು ಪ್ರೀತಿಸುತ್ತೇನೆ ಎಂದು ತಿಳಿದಿದ್ದೇನೆ, ಆದರೆ ಈ ದೂರ, ಈ ಗೊಂದಲ, ಇದನ್ನು ತಡೆಯಲು ನನಗೆ ಶಕ್ತಿಯಿಲ್ಲ ಎಂದು ಕಣ್ಣೀರಿನೊಂದಿಗೆ ಹೇಳಿದಳು. ಸುಮಿತ್ರಾ ರಾಧಿಕಾಳಿಗೆ ಒಂದು ಸಲಹೆ ನೀಡಿದಳು. ನೀನು ನಿನ್ನ ಪ್ರೀತಿಯ ರಾಯಭಾರಿಯಾಗು. ನಿನ್ನ ಭಾವನೆಗಳನ್ನು ಒಂದು ಸಂದೇಶವಾಗಿ ಕಳುಹಿಸು. ಅವನಿಗೆ ನಿನ್ನ ಹೃದಯವನ್ನು ತೆರೆದು ತೋರಿಸು. ಈ ಮಾತು ರಾಧಿಕಾಳ ಮನಸ್ಸಿನಲ್ಲಿ ಒಂದು ಆಲೋಚನೆಯನ್ನು ಹುಟ್ಟಿಸಿತು. ಆಕೆ ಒಂದು ಚಿಕ್ಕ ಡೈರಿಯನ್ನು ತೆಗೆದುಕೊಂಡು ತನ್ನ ಭಾವನೆಗಳನ್ನು, ತನ್ನ ಕನಸುಗಳನ್ನು ಮತ್ತು ಅರ್ಜುನ್ನೊಂದಿಗೆ ಕಳೆದ ಕ್ಷಣಗಳನ್ನು ಬರೆಯತೊಡಗಿದಳು. ಆ ಡೈರಿಯ ಪುಟಗಳು ಆಕೆಯ ಪ್ರೀತಿಯ ಸಂದೇಶವಾದವು. ಕೆಲವು ತಿಂಗಳುಗಳ ನಂತರ ರಾಧಿಕಾ ಆ ಡೈರಿಯನ್ನು ಅರ್ಜುನ್ಗೆ ಕಳುಹಿಸಿದಳು. ಒಂದು ಸಣ್ಣ ಪತ್ರದಲ್ಲಿ ನನ್ನ ಹೃದಯದ ಮಾತುಗಳನ್ನು ಓದು, ಇವು ನಿನಗಾಗಿ ಬರೆದ ನನ್ನ ಪ್ರೀತಿಯ ರಾಯಭಾರಿ ಎಂದು ಬರೆದಿದ್ದಳು. ಅರ್ಜುನ್ ಡೈರಿಯನ್ನು ಓದಿದಾಗ ಅವನ ಕಣ್ಣುಗಳು ತೇವವಾದವು. ರಾಧಿಕಾಳ ಪ್ರತಿ ಮಾತಿನಲ್ಲಿ ಅವಳ ಪ್ರೀತಿಯ ಆಳವನ್ನು, ತನ್ನ ಕಾತರವನ್ನು ಮತ್ತು ಒಟ್ಟಿಗೆ ಜೀವನ ಕಟ್ಟಿಕೊಳ್ಳುವ ಕನಸನ್ನು ಕಂಡನು. ಆ ಕ್ಷಣವೇ ಅವನಿಗೆ ತಿಳಿಯಿತು, ಪ್ರೀತಿಯ ದಾರಿಯಲ್ಲಿ ದೂರವೆಂಬುದು ಒಂದು ಸಣ್ಣ ಅಡೆತಡೆ ಮಾತ್ರ. ಅರ್ಜುನ್ ತನ್ನ ಕೆಲಸವನ್ನು ಗ್ರಾಮಕ್ಕೆ ಸ್ಥಳಾಂತರಿಸಲು ನಿರ್ಧರಿಸಿದ. ಗಿರಿಧಾಮದ ಸೌಂದರ್ಯವನ್ನು ತನ್ನ ಕ್ಯಾಮೆರಾದಲ್ಲಿ ಸೆರೆಹಿಡಿಯಲು ಆರಂಭಿಸಿದ. ರಾಧಿಕಾ ಮತ್ತು ಅರ್ಜುನ್ ಒಟ್ಟಿಗೆ ತಮ್ಮ ಕನಸಿನ ಜೀವನವನ್ನು ಕಟ್ಟಿಕೊಂಡರು. ರಾಧಿಕಾಳ ಡೈರಿ ಒಂದು ಕಾಗದದ ರಾಯಭಾರಿಯಾಗಿ ಇಬ್ಬರನ್ನು ಒಂದುಗೂಡಿಸಿತು. ಪ್ರೀತಿಯ ಶಕ್ತಿಯ ಮುಂದೆ ದೂರವೂ ಸೋತಿತು. ಅವರ ಕತೆ ಗ್ರಾಮದಲ್ಲಿ ಒಂದು ದಂತಕತೆಯಾಯಿತು. ಪ್ರೀತಿಯ ರಾಯಭಾರಿಯಾಗಿ ರಾಧಿಕಾಳ ಡೈರಿ ಎಂದಿಗೂ ಜೀವಂತವಾಗಿತ್ತು, ಪ್ರೀತಿಯ ಗೆಲುವಿನ ಸಂಕೇತವಾಗಿ.